ನಿವೃತ್ತ ನೌಕರರ ವೇದಿಕೆಯ ಮೂಲಕ ನಾನು ಸಂಸ್ಥಾಪಕ ರಾಜ್ಯ ಸಂಚಾಲಕನಾದ ಅಶೋಕ್ ಎಂ ಸಜ್ಜನ್, ಹುಬ್ಬಳ್ಳಿ ನಗರದಿಂದ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಮಾನ್ಯಶ್ರೀ MPM ಷಣ್ಮುಖಯ್ಯನವರೊಡಗೂಡಿ ಹಾಗೂ ಮೈಸೂರು ಜಿಲ್ಲೆಯ ನಮ್ಮ ಜಿಲ್ಲಾ ಪ್ರಧಾನ ಸಂಚಾಲಕರು, ರಾಜ್ಯ ಸಂಚಾಲಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ HD ಮಹಾದೇವಪ್ಪನವರು ಹಾಗೂ ಅಲ್ಲಿಯ ಸರ್ವ ಹಂತದ ಸಂಚಾಲಕರು, ವಿಶೇಷವಾಗಿ ರಾಜಣ್ಣವರು, ಇನ್ನೋರ್ವ ಸಹೋದರಿಯರು, ಇನ್ನುಳಿದ ಎಲ್ಲ ನಿಯೋಗದವರು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ನಿನ್ನೆ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಮನವಿ ಅರ್ಪಿಸಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಒಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ನಿಯೋಗಕ್ಕೆ ಆಯಿತು, ನಾನು ಇದನ್ನು ಪರಿಗಣಿಸಿ ಇದನ್ನು ಪರಿಶೀಲಿಸಿ ಒಂದು ಸಭೆಯನ್ನು ಏರ್ಪಾಡು ಮಾಡುತ್ತೇನೆ ಅಂಥೇಳಿ ಎರಡು ಮಾತುಗಳನ್ನು ಅಲ್ಲಿ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ದಿಸೆಯಲ್ಲಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಗೆ ಸ್ಪಂದಿಸಿ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ನೀಡಿದ್ದಕ್ಕಾಗಿ ಅವರಿಗೆ ಅಭಿಮಾನದ ಅಭಿನಂದನೆಗಳನ್ನು ನಾವು ಇಡೀ ರಾಜ್ಯ ನಿವೃತ್ತ ನೌಕರರ ವತಿಯಿಂದ ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಎರಡನೇದಾಗಿ ಇಂದು ಟಿ ನರಸೀಪುರದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸುಪುತ್ರರು, ಜನಪ್ರಿಯ ಜನನಾಯಕರು, MLC ಅವರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಯತೀಂದ್ರ ಸಾಹೇಬ್ರವರು ಕೂಡ ಅವರಿಗೆ ನಿಯೋಗದೊಂದಿಗೆ ಸಾಂದರ್ಭಿಕವಾಗಿ ಭೇಟಿಯಾಗಿ ಮನವಿ ಅರ್ಪಿಸಿದಾಗ ಅವರು ಅತ್ಯಂತ ಒಂದು ಸಂತೋಷದಾಯಕವಾಗಿ ನಮ್ಮ ಮನವಿಯ, ನಮ್ಮ ಅಹವಾಲನ್ನು ಆಲಿಸಿ, ಇಲ್ಲ, ನೀವು ಮೈಸೂರಿನಲ್ಲಿಯೇ ಒಂದು ನಿಮ್ಮ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರೆಯಿರಿ, ನಾನು ನಿಮಗೆ ದಿನಾಂಕನ, ಅವಧಿಯನ್ನು, ಸಮಯವನ್ನು ನೀಡುತ್ತೇನೆ. ಆ ಒಂದು ಸಮಯದಲ್ಲಿ ನಿಮ್ಮೊಂದಿಗೆ ನಾನು ಸಮಯವನ್ನು ಕಳೆದು ನಿಮ್ಮೆಲ್ಲ ಅಹವಾಲುಗಳನ್ನು ಆಲಿಸಿ ಚರ್ಚಿಸಿ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ತಂದೆಯವರಿಗೆ ಗಮನಕ್ಕೆ ತರುತ್ತೇನೆ ಅನ್ನುವಂಥ ಒಂದು ಭರವಸೆ ಮಾತುಗಳನ್ನು ಆಡಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಈ ಎರಡು ಬೆಳವಣಿಗೆಗಳಲ್ಲಿ ವಿಶೇಷ ಶ್ರಮವಹಿಸಿದ ಸಣ್ಮುಖಯ್ಯನವರು, HD ಮಾದಪ್ಪನವರು, ರಾಜಣ್ಣವರು, ಇನ್ನುಳಿದ ಎಲ್ಲ ನಿಯೋಗದವರಿಗೆ ರಾಜ್ಯದ ಸಮಸ್ತ ನಿವೃತ್ತ ನೌಕರರ ವತಿಯಿಂದ ಅಭಿನಂದನೆಗಳನ್ನು ಅರ್ಪಿಸುತ್ತೇವೆ. ಮುಂದಿನ ದಿನಗಳಲ್ಲಿ ಮೈಸೂರಿನಲ್ಲಿ ತುರ್ತು ರಾಜ್ಯ ಕಾರ್ಯಕಾರಿಣಿಗೆ ತಾವೆಲ್ಲ ಸನ್ನದ್ಧರಾಗಿರಬೇಕು ಅಂತೇಳಿ ರಾಜ್ಯ ಸಂಚಾಲಕರಿಗೆ ಮತ್ತು ಪ್ರತಿ ಜಿಲ್ಲೆಯ 10 ಸಂಚಾಲಕರಿಗೆ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತೊಂದು ಬೆಳವಣಿಗೆ ತಮ್ಮ ಗಮನಕ್ಕೆ ತರುತ್ತಿರುವುದೇನೆಂದರೆ, ಇಂದು ಮೈಸೂರಿನ ಪರಮ ಪೂಜ್ಯ ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳನ್ನು ನಮ್ಮ ನಿಯೋಗ ಶ್ರೀಯುತ MPM ಸಣ್ಮುಖಯ್ಯನವರು, ಶ್ರೀಯುತ HD Madappa ಅವರ ಒಂದು ನೇತೃತ್ವದಲ್ಲಿ ಅವರಿಗೆ ಭೇಟಿಯಾಗಿ ಆಶೀರ್ವಾದ ಪಡೆದುಕೊಂಡು ನಮ್ಮ ಒಂದು ಅಹವಾಲವನ್ನು ತಾವುಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ನಮ್ಮ ಬೇಡಿಕೆಗೆ ತಾವು ಆಶೀರ್ವದಿಸಬೇಕು ಎಂದು ಕೇಳಿಕೊಂಡಾಗ ಅವರು, ಇಲ್ಲ, ನಿಮ್ಮ ಭಿನ್ನವತ್ತಳೆ, ನಿಮ್ಮ ಠರಾವುಗಳು, ನಿರ್ಣಯಗಳ ಒಂದು ವರದಿಯನ್ನು, ಸಂಕ್ಷಿಪ್ತ ಮಾಹಿತಿಯನ್ನು ನನಗೆ ಸಲ್ಲಿಸಿ, ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಅದನ್ನು ಅವರ ಮನವೊಲಿಸಿ ಅವರಿಗೆ ಮನವರಿಕೆ ಮಾಡಿ ನಿಮ್ಮ ಬೇಡಿಕೆ ಈಡೇರಿಸುವಲ್ಲಿ ನಾನು ನಿಮಗೆ ಬೆಂಬಲಿಸುತ್ತೇನೆ ಅಂತ ಒಂದು ಆಶೀರ್ವಾದ ನುಡಿಗಳನ್ನು ನುಡಿದಿದ್ದಾರೆ. ಈ ಮೂರು ಬೆಳವಣಿಗೆಗಳು ನಮ್ಮ ಮುಂದಿನ ನಡೆಗೆ ಒಂದು ಶಕ್ತಿಯನ್ನು ನೀಡಿವೆ. ಬೆಂಗಳೂರಿನ ಬೆಂಗಳೂರು ಚಲೋ ಬೃಹತ್ ಸಮಾವೇಶದ ನಂತರ ಈ ಮೂರು ಮುಖ್ಯ ಬೆಳವಣಿಗೆಗಳಿಗೆ ಶ್ರಮಿಸುತ್ತಿರುವವರಿಗೆ ವಂದಿಸುತ್ತಾ, ಇನ್ನೊಂದು ತಮಗೆ ಬೆಳವಣಿಗೆ ಹೇಳುತ್ತಿರುವುದೇನೆಂದರೆ, ಈಗಾಗಲೇ ತಾವುಗಳು ಏನು ವೇತನ ಸೆಳೆಯುವ ಅಧಿಕಾರಿಗಳಿಗೆ ನಾವು ಬೇಗ ನಮ್ಮ ಒಂದು ಹೊಸ ವೇತನ 7ನೇ ವೇತನ ಆಯೋಗದ ಪರಿಷ್ಕೃತ ಮಾಸಿಕ ಪಿಂಚಣಿಯ ವರದಿಯನ್ನು AG ಆಫೀಸಿಗೆ ಕಳಿಸುವಂತಾದ್ರ ಕುರಿತಂತೆ ಒಂದು ನಿಗದಿತ ನಮೂನೆಯನ್ನು ಎಲ್ಲ ಜಿಲ್ಲಾ ಗ್ರೂಪ್ಗಳಲ್ಲಿ ಬಿಡ್ತಾ ಇದ್ದೇವೆ. ಆ ನಿಗದಿತ ನಮೂನೆಯನ್ನು ನಿಮ್ಮ ನಿಮ್ಮ ಇಲಾಖೆಯ ವೇತನ ಸೆಳೆಯುವ ಅಧಿಕಾರಿಗಳಿಗೆ ಹಲವರೊಂದಿಗೆ ಹೋಗಿ ಅದನ್ನು ಕೊಟ್ಟು ಸ್ವೀಕೃತಿಯನ್ನು ಪಡೆಯಿರಿ. ಈಗಾಗಲೇ ಒಂದು ಉದಾಹರಣೆಯಾಗಿ ಹೇಳೋದಾದರೆ, ಕುಂದಗೋಳ ತಾಲೂಕಿನಲ್ಲಿ ಶ್ರೀಯುತ SG ಬಿಸೇರೊಟ್ಟಿಯವರು 3, 4, 5 ವೇತನ ಸೆಳೆಯುವ ಅಧಿಕಾರಿಗಳಿಗೆ ಅರ್ಜಿಯನ್ನು ಕೊಟ್ಟು ಅವರು ಆಯಿತು, ಆದಷ್ಟು ಬೇಗ ನಾವು ಇವನ್ನ ವರದಿಯನ್ನು ಕಳಿಸುತ್ತೇವೆ ಅಂತ ಹೇಳಿದ್ದಾರೆ. ಸಂಬಂಧಿಸಿದ ಕೇಸ್ ವರ್ಕರನ್ನು ಕರೆಸಿ ಸೂಚಿಸಿದ್ದಾರೆ. ಅದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ವೇತನ ಸೆಳೆಯುವ ಅಧಿಕಾರಿಗಳಿಗೆ ಆ ನಿಗದಿತ ನಮೂನೆಯ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಒಂದು ಅರ್ಜಿ ನಮೂನೆಯಲ್ಲಿ ತಾವುಗಳು ತುಂಬಿ ಭರ್ತಿ ಮಾಡಿ ತಾಲೂಕು ಜಿಲ್ಲಾ ಸಂಚಾಲಕರೊಡಗೂಡಿ ತಾವು ಕೂಡ ರುಜು ಮಾಡಿ ಅದನ್ನು ಒಪ್ಪಿಸಬೇಕು ಅಂತ ಹೇಳ್ಕೊಳ್ತಾ ಇದ್ದೇವೆ. ಮತ್ತೆ ನಂತರದ ಬೆಳವಣಿಗೆಗಳನ್ನು ನಾಳೆಗೆ ಅಪ್ಡೇಟ್ ಮಾಡಲಾಗುವುದು. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ನಮ್ಮ ರಕ್ಷಣೆ ನಮ್ಮ ಹೊಣೆ. ನಮ್ಮ ಕರ್ನಾಟಕ ನಿವೃತ್ತ ನೌಕರರಿಗೆ ನಿಮ್ಮ ಶಕ್ತಿ ಯುಕ್ತಿ ಸದಾ ಇರಲಿ ಅಂತ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.